ಕಿರಣ, ಮೃತ್ಯುವನ್ನು ಒಂದು ಚಿಕ್ಕ ಸ್ಪರ್ಶದಿಂದ ಥಟ್ಟಂತ ಬಿಡಿಸ್ಬಿಡ್ತೀಯ. ಆಹಾ.
sri manjunatha ಸಿನಿಮಾ ಯಾರಿಗ್ ತಾನೇ ಗೊತ್ತಿಲ್ಲ? ಧರ್ಮಸ್ಥಳ ಮಂಜುನಾಥನ ಕುರಿತಾದಂತಹ ಅದ್ಭುತವಾದ ಸಿನಿಮಾ.
ಈ ಸಿನಿಮಾ ಇಂದಿಗೂ ಕೂಡ ಅದೆಷ್ಟೋ ಶಿವಭಕ್ತರ ಪ್ರಿಯವಾದ ಸಿನಿಮಾ.
ಆದ್ರೆ ನಿಮ್ಗೇನಾದ್ರೂ ಗೊತ್ತಾ, ಈ ಸಿನಿಮಾ ನಿರ್ಮಾಣವಾದ ಸಮಯದಲ್ಲಿ ಈ ಚಿತ್ರವನ್ನು ರಿಲೀಸ್ ಮಾಡಲು ಧರ್ಮಸ್ಥಳದವರು ಅನುಮತಿ ನೀಡಲಿಲ್ಲ ಅಂತ. ಹೌದು, ಯಾಕ ಆ ಸಿನಿಮಾವನ್ನ ರಿಲೀಸ್ ಮಾಡಲು ಬಿಡಲಿಲ್ಲ? ಒಪ್ಪಿಗೆ ಇಲ್ಲದಿದ್ರೂ ಅದು ಹೇಗೆ ಸಿನಿಮಾವನ್ನ ರಿಲೀಸ್ ಮಾಡಿದ್ರು? ಆ ಸಮಯದಲ್ಲಿ ಏನಾಯ್ತು ಅಂತ ನೋಡ್ಕೊಂಡ್ ಬರೋಣ. ರಾಘವೇಂದ್ರ ರಾವ್ ನಿರ್ದೇಶನದಲ್ಲಿ ನಿರ್ಮಾಣವಾದ ಸಿನಿಮಾ sri manjunatha. ಈ ಸಿನಿಮಾ ಅಂದು ಕನ್ನಡ ಹಾಗೂ ತೆಲುಗು ಭಾಷೆಯಲ್ಲಿ ಏಕಕಾಲಕ್ಕೆ ನಿರ್ಮಾಣ ಮಾಡಲಾಗಿತ್ತು. ಆಗಿನ ಕಾಲದಲ್ಲಿ ಬರೋಬ್ಬರಿ ಹದಿನೈದು ಕೋಟಿ ರೂಪಾಯಿ ಬಜೆಟ್ನಲ್ಲಿ ನಿರ್ಮಾಣಗೊಂಡ ಈ ಸಿನಿಮಾ ನಯಾ ಪೈಸೆ ಲಾಭ ತರಲಿಲ್ಲ ಅಂತೆ.
ಅಂದು ಧರ್ಮಸ್ಥಳದವರು ಸಿನಿಮಾ ಬಿಡುಗಡೆ ಮಾಡಬಾರದು ಎಂದು ಪಟ್ಟು ಹಿಡಿದಿದ್ದರು. ಅಷ್ಟೇ ಅಲ್ಲದೆ ಹೀಗೆ ಆಗುತ್ತದೆ ಎಂದು ಆ ವ್ಯಕ್ತಿ ಮೊದಲೇ ಇವರಿಗೆ ಹೇಳಿದ್ದರಂತೆ. ಯಾರು ಆ ವ್ಯಕ್ತಿ ಅಂತ ಮುಂದೆ ಹೇಳ್ತೀವಿ.
ಹಂಸಲೇಖ ಅವರು ಈ ಸಿನಿಮಾಗೆ ಅದ್ಭುತವಾದ ಹಾಡುಗಳನ್ನು ನೀಡಿದ್ರು. ಈ ಹಾಡು ಇಂದಿಗೂ ಕೂಡ ಜನಪ್ರಸಿದ್ಧ.
ಆ ಕಾಲದಲ್ಲಿ ಭಾರಿ ನಿರೀಕ್ಷೆ ಹುಟ್ಟಹಾಕಿದ್ದ ಸಿನಿಮಾ ಅನ್ಕೊಂಡ ಹಾಗೆ ದೊಡ್ಡ ಗೆಲುವನ್ನ ಸಾಧಿಸಲಿಲ್ಲ. ಆದ್ರೆ ಚಿತ್ರಕ್ಕೆ ಹಾಕಿದ್ದ ಬಂಡವಾಳ ಮಾತ್ರವೇ ವಾಪಸ್ ಬಂತು.
ಈ ಬಗ್ಗೆ sri manjunatha ಸಿನಿಮಾದ ನಿರ್ಮಾಪಕರಾದ ವಾಸು ಕಾರ್ಯಕಾರಿಯವರು ಇಂಟರ್ವ್ಯೂ ಒಂದರಲ್ಲಿ sri manjunatha ಸಿನಿಮಾದ ನಿರ್ಮಾಣವಾಗುವ ಸಮಯದಲ್ಲಿ ಎದುರಿಸಿದ ಸಮಸ್ಯೆಗಳನ್ನು ಹಂಚಿಕೊಂಡಿದ್ರು. ಈ ಸಿನಿಮಾದಲ್ಲಿ ನಾಯಕನಾಗಿ ಅರ್ಜುನ್ ಸರ್ಜಾ ನಟಿಸಿದರೆ ನಾಯಕಿಯಾಗಿ ಸೌಂದರ್ಯ ಅವರು ನಟಿಸಿದ್ರು. ಅಷ್ಟೇ ಅಲ್ಲದೆ ಶಿವನ ಪಾತ್ರದಲ್ಲಿ ತೆಲುಗು ನಟ ಚಿರಂಜೀವಿ ಹಾಗೂ ಪಾರ್ವತಿಯಾಗಿ ಮೀನಾ ನಟಿಸಿದ್ರು. ಅಷ್ಟೇ ಅಲ್ಲದೆ ಅಂಬರೀಷ, ಸುಮಲತಾ ಸೇರಿ ದೊಡ್ಡ ತಾರಾ ಬಳಗವೇ ಆ ಸಿನಿಮಾದಲ್ಲಿ ಇದ್ದಿತು. ಶಿವನ ಪಾತ್ರದಲ್ಲಿ ನಟಿಸಿದ ಚಿರಂಜೀವಿ ಅವರಿಗೆ ಆಗಿನ ಕಾಲದಲ್ಲಿ ಮೂರು ಕೋಟಿ ರೂಪಾಯಿ ಸಂಭಾವನೆ ನೀಡಿದ್ದಾರಂತೆ. ಅಷ್ಟೇ ಅಲ್ಲದೆ ವಾಸುವವರೇ ತಾನೇ ತನ್ನ ಕೈಯಾರೆ ಅಷ್ಟು ಹಣವನ್ನ ಚಿರಂಜೀವಿಯವರಿಗೆ ತಲುಪಿಸಿದ್ದಾರಂತೆ. ಇನ್ನು ಸಿನಿಮಾದಲ್ಲಿ ಮೂಡಿಬಂದ ಕೈಲಾಸದ ಸೀನ್ಗಳನ್ನ ಪೂರ್ತಿ ಕಂಠೀರವ ಸ್ಟುಡಿಯೋದಲ್ಲಿ ಕೈಲಾಸದ ದೊಡ್ಡ ಸೆಟ್ ಹಾಕಿ ಚಿತ್ರೀಕರಣ ಮಾಡಿದ್ದಾರಂತೆ. ಅಷ್ಟೇ ಅಲ್ಲದೆ ವಾಸು ಅವರು ಇಂಟರ್ವ್ಯೂನಲ್ಲಿ,
ನಾವು ಸಿನಿಮಾ ನಿರ್ಮಾಣ ಮಾಡುವ ಬಗ್ಗೆ ಧರ್ಮಸ್ಥಳದಲ್ಲಿ ಯಾರ ಅನುಮತಿ ಪಡೆದಿರಲಿಲ್ಲ. ಸಿನಿಮಾ ಬಿಡುಗಡೆ ಹೊಸ್ತಿಲಲ್ಲಿ ಪೋಸ್ಟರ್ ಬಿಡುಗಡೆ ಆಗಿತ್ತು. ಮಂಜುನಾಥ ಸ್ವಾಮಿ ಇರುವ ಪೋಸ್ಟರ್ ಅನ್ನು ಕಸದ ಬುಟ್ಟಿ ಬಳಿ ಹುಡುಗರು ಅಂಟಿಸಿಬಿಟ್ಟಿದ್ದರು. ಅದು ಧರ್ಮಸ್ಥಳ ಟ್ರಸ್ಟ್ನವರಿಗೆ ಗೊತ್ತಾಗಿ ನಮ್ಮನ್ನು ಕರೆಸಿದ್ದರು. ಅನುಮತಿ ಇಲ್ಲದೆ ಸಿನಿಮಾ ಮಾಡಿದ್ದು ತಪ್ಪು, ಪೋಸ್ಟರ್ ಈ ರೀತಿ ಹಾಕಿದ್ದಾರಿ, ಹಾಗಾಗಿ ನಿಮ್ಮ ಸಿನಿಮಾ ಮೇಲೆ ಆಕ್ಷನ್ ತಗೋತೀವಿ ಎಂದರು. ಕೊನೆಗೆ ಟ್ರಸ್ಟ್ನವರನ್ನು ಕರೆಸಿ ಬೆಂಗಳೂರಿನಲ್ಲಿ ಚಿತ್ರದ ಪ್ರೀಮಿಯರ್ ಶೋ ತೋರಿಸಿದ್ವಿ. ಸಿನಿಮಾ ನೋಡಿ ಖುಷಿಪಟ್ಟರು. ಒಳ್ಳೆ ಸಿನಿಮಾ ಮಾಡಿದ್ದೀರಾ ಎಂದು ಹೊಗಳಿ ಬಿಡುಗಡೆಗೆ ಒಪ್ಪಿದ್ದರು. ಸಿನಿಮಾ ಬಿಡುಗಡೆ ಬಳಿಕ ನಾವು ಧರ್ಮಸ್ಥಳಕ್ಕೆ ಹೋಗಿ ಕ್ಷಮೆ ಕೇಳಿದ್ದೆವು. sri manjunatha ಸಿನಿಮಾ ತೆರೆಕಂಡ ಬಳಿಕ ಧರ್ಮಸ್ಥಳಕ್ಕೆ ಬರುವ ಭಕ್ತರ ಸಂಖ್ಯೆ ಗಣನೀಯವಾಗಿ ಹೆಚ್ಚಾಗಿತ್ತು. ಭಕ್ತರನ್ನು ನಿಯಂತ್ರಿಸಲು ಸಾಧ್ಯವಾಗುತ್ತಿಲ್ಲ ಎಂದು ಅಲ್ಲಿನ ಸಿಬ್ಬಂದಿ ಹೇಳಿದ್ದರು. ಇನ್ನು ಕೋಟಿಲಿಂಗ ದೇವಸ್ಥಾನವನ್ನು ಕೂಡ ಚಿತ್ರದಲ್ಲಿ ತೋರಿಸಿದ್ದೆವು. ಸಾಕಷ್ಟು ಜನ ಧರ್ಮಸ್ಥಳದಲ್ಲೇ ಕೋಟಿಲಿಂಗ ಆಲಯ ಕೂಡ ಇದೆ ಎಂದು ಬರುತ್ತಿದ್ದರು. ಈ ಬಗ್ಗೆ ಅಲ್ಲಿನ ಸಿಬ್ಬಂದಿ ಬಳಿ ಕೇಳುತ್ತಿದ್ದರಂತೆ. ಅವರಿಗೂ ಸ್ಪಷ್ಟನೆ ಕೊಟ್ಟು ಕೊಟ್ಟು ಸಾಕಾಗಿತ್ತು ಎಂದು ಅಲ್ಲಿನ ಸಿಬ್ಬಂದಿ ನನ್ನ ಬಳಿ ಹೇಳಿದ್ದರು.
ಶ್ರೀ ಮಂಜುನಾಥ ಚಿತ್ರಕ್ಕೆ ಪ್ರೇಕ್ಷಕರಿಂದ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿತ್ತು. ಆದರೆ ಹಾಕಿದ್ದ ಹಣ ಮಾತ್ರ ಬಂತು, ಲಾಭ ಬರಲಿಲ್ಲ. ಸಿನಿಮಾ ಬಿಡುಗಡೆಯಾದ ಒಂದು ವಾರದ ಬಳಿಕ ಧರ್ಮಸ್ಥಳಕ್ಕೆ ನಾವು ಹೋಗಿದ್ದೆವು. ಆಗ ದೊಡ್ಡವರು ಒಂದು ಮಾತು ಹೇಳಿದ್ದರು, ಮಂಜುನಾಥನ ಹೆಸರೇಳ್ಕೊಂಡು ದುಡ್ಡು ಮಾಡ್ಬೇಕು ಎಂದುಕೊಂಡಿದ್ರೆ ನಿಮಗೆ ಒಂದು ರೂಪಾಯಿ ಬರಲ್ಲ ಎಂದಿದ್ದರು. ಅವರು ಹೇಳಿದಂತೆ ಹಾಕಿದ್ದ ದುಡ್ಡು ಮಾತ್ರ ಬಂತು. ಅಸಲು ಮಾತ್ರ ಬಂದಿದ್ದರಿಂದ ಅದಕ್ಕೆ ಆಗಿದ್ದ ಬಡ್ಡಿ ನಾವೇ ಕೈಯಿಂದ ಕಟ್ಟುವಂತಾಯಿತು ಎಂದು ನಿರ್ಮಾಪಕ ವಾಸು ಅವರು ಆ ಸಮಯದಲ್ಲಿ ನಡೆದ ಘಟನೆಯನ್ನು ಇಂಟರ್ವ್ಯೂನಲ್ಲಿ ಹಂಚಿಕೊಂಡರು. ಆ ಸಿನಿಮಾ ಅಂದು ಯಾಕೆ ಅಷ್ಟು ದೊಡ್ಡ ಮಟ್ಟದ ಯಶಸ್ಸು ಕಾಣಲಿಲ್ಲವೆಂದು ಗೊತ್ತಿಲ್ಲ. ಆದರೆ ಇಂದಿಗೂ ಕೂಡ ಆ ಸಿನಿಮಾ ಟಿವಿಗಳಲ್ಲಿ ಬಂದರೆ ಭಕ್ತಿಯಿಂದ ನೋಡುವವರು ಅದೆಷ್ಟೋ ಜನರಿದ್ದಾರೆ. ಹಂಸಲೇಖ ಅವರು ನೀಡಿದ ಆ ಸಿನಿಮಾದ ಒಂದೊಂದು ಹಾಡುಗಳಂತೂ ಇಂದಿಗೂ ಕೂಡ ಯಾರಿಗೂ ಮರೆಯಲು ಸಾಧ್ಯವಿಲ್ಲ.